ನಮ್ಮ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂತಹ ಮೆದಗಾನೆ ಗ್ರಾಮಕ್ಕೆ ರಗ್ಗುಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಸೊ ಹಿಂದೆ ರಗ್ಗುಗಳನ್ನು ತಂದುಕೊಡಿ ಅಂತ ಸಲಹೆಯನ್ನು ನೀಡಿದ್ವಿ. ಅದರ ಮೇರೆಗೆ ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ತೀರಾ, ತಾವೇ ಖುದ್ದಾಗಿ ಹೊತ್ಕೊಂಡು ಹೋಗ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಇಲ್ಲಿನ ಒಂದು ರಸ್ತೆಯ ವೀಕ್ಷಣೆ ನಮಗೆ ಬಹಳ ಸ್ಪಷ್ಟವಾಗಿ ಸಿಗ್ತೈತೆ. ಸೊ ಇಲ್ಲಿ ಯಾವುದೇ ತರಹದ ಸಾರಿಗೆ ಸೌಲಭ್ಯ ಇಲ್ಲ, ಯಾಕೆಂದ್ರೆ ಇದು ದಟ್ಟ ಅರಣ್ಯ ಪ್ರದೇಶ. ಆದ್ದರಿಂದ ಏನು ಗ್ರಾಮದ ಜನತೆಗೆ ಸ್ವಲ್ಪ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸೊ ಇಂತಹ ಒಂದು ಕಾರ್ಯವನ್ನ ನಮ್ಮ ಮಧುಪ್ರಸಾದ್ ಮತ್ತು ಅವರ ಒಂದು ಸ್ನೇಹ ತಂಡ ನಿರ್ವಹಿಸ್ತಾ ಇದೆ. ಸೊ ಈಗಾಗಲೇ ಮೆದಗಾನೆ ಗ್ರಾಮದ ಗ್ರಾಮಸ್ಥರು ಒಂದಷ್ಟು ರಗ್ಗುಗಳನ್ನು ಪಡೆದು ಸೊ ಅವರ ಒಂದು ಕೆಲಸ ಕಾರ್ಯಗಳ ನಿಮಿತ್ತ ಅವರು ಹೊರಡಿರ್ತಾರೆ. ಸೊ ಇಲ್ಲಿನ ಒಂದು ಪರಿಸ್ಥಿತಿಗಳು, ಇಲ್ಲಿನ ಒಂದು ಸಂಕಷ್ಟಗಳನ್ನ ಕುರಿತು ಭಕ್ತಾದಿಗಳಿಗೆ ಒಂದು ಅರಿವಾಗ್ಲಿ ಅಂತ ಈ ಒಂದು ವಿಡಿಯೋನ ಪ್ರಸಾರವನ್ನ ಮಾಡ್ತಾ ಇದ್ದೀವಿ. ಬ್ರದರ್, ಏನಿಸ್ತಾ ಇದೆ? ಸುಸ್ತು. ವಾವ್, ನಿಮ್ಗೊಂದೇ ದಿವಸಕ್ಕೆ ಸುಸ್ತು ಅನ್ಸ್ತದೆ. ಇವರು ಡೈಲಿ ಪಾಪ. ಆ ಗ್ರೇಟು, ನಮ್ಮ ಹಳ್ಳಿ ಜನ ಅನ್ಸುತ್ತೆ ಅವರು. ಹಾ ನಡ್ರಿ ನಡ್ರಿ ನಡ್ರಿ. ಆ ಬರ್ಲಿ ಬರ್ಲಿ, ಅಲ್ಲಿ ಕೊಡಿ ಕೊಡಿ. ಸೊ ಎಲ್ಲ ಸರಿ ಸುಮಾರು ಸುಮಾರು ಒಂದು ಎಂಟು ಗಂಟೆಯ ಸಮಯ ಇದಾಗಿರ್ತದೆ. ಎಲ್ಲರೂ ಹೊರಡ್ತಾ ಇದ್ದಾರೆ, ಅವರ ಒಂದು ಕೆಲಸ ಕಾರ್ಯಗಳಿಗೆ ಹೊರಡ್ತಾ ಇದ್ದಾರೆ. ಸೊ ರಸ್ತೆ ಮಾರ್ಗ ಮಧ್ಯ ನಾವು ನಮ್ಮ ಮಧುರವರು ತಂದಿರ್ತಕ್ಕಂಥ ರಗ್ಗುಗಳನ್ನ ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದೀವಿ. ಬನ್ನಿ ಅಮ್ಮ, ಇಸ್ಕೊಳ್ಳಿ. ಯಾಕೆ ಕೊಡ್ರಪ್ಪ, ನೀವು ಇಸ್ಕೊಳ್ಳೋದಕ್ಕೂ ಕಷ್ಟ ಪಡ್ತಾ ಇದ್ರಲ್ಲ, ಯಾಕೆ? ಬಾತಾ ಇಸ್ಕೋ. ಸರಿ, ಎಲ್ರಿಗೂ ಎಲ್ರಿಗೂ ತಲುಪ್ತಾ ಬ್ರದರು? ಓಕೆ, ಒಳ್ಳೇದಲ್ಲಿ. ಇದು ಊರವ್ರು ಅಲ್ಲೇ ಇದಾರಪ್ಪ? ಇದಾರ ಇದ್ದಾರ ಹೊಟ್ಟೋದ್ರ? ಎಷ್ಟು ಜನ ಇರ್ಬೋದು ಒಂದು ಅಂದಾಜು? ಗ್ರಾಮದ ಜನತೆ ಆ ಏನವ್ರ ಒಂದು ಕೆಲಸ ಕಾರ್ಯದ ಮೇಲೆ ಹೋಗ್ತಾ ಇದಾರೆ. ಸೊ ದಾರಿಗುಂಟ ಕೊಟ್ಕೊಂಡೇ ಹೋಗ್ತಾ ಇದೀವಿ. ಸೊ ಮಾದಪ್ಪನ ಭಕ್ತಾದಿಗಳಿಗೆ ಮತ್ತೊಂದು ಸಲಹೆಯನ್ನ ನೀಡ್ತಾ ಇದ್ದೀನಿ. ಸೊ ನಾವು ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಮೆದಗಾನೆ ಗ್ರಾಮದ ಆ ಸಮೀಪದಲ್ಲಿ ನಾನು ನಿಂತಿದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಬೆಂಗಳೂರಿನಿಂದ ಆಗಮಿಸಿರುವ ಶ್ರೀರಾಮ್ಪುರ ಸ್ವತಂತ್ರ ಪಾಳ್ಯ ಗೆಳೆಯರ ಬಳಗ, ಅಂದ್ರೆ ಆಟೋ ಶಂಕರ್ ಬಳಗ. ಸೊ ಏನೋ ಈ ಒಂದು ಮೆದಗಾನೆ ಗ್ರಾಮದ ಗ್ರಾಮಸ್ಥರಿಗೆ ಒಂದಷ್ಟು ರಗ್ಗುಗಳು ಮತ್ತು ಇನ್ನಿತರ ತಿಂಡಿ ಪದಾರ್ಥಗಳನ್ನೆಲ್ಲ ತೆಗೆದುಕೊಂಡು ಬರ್ತಾ ಇದ್ದಾರೆ. ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿ, ಏನು ಎಪ್ಪತ್ತೇಳು ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಎಪ್ಪತ್ತೇಳು ಮಲೆಗಳಿಗೆ ಪ್ರವೇಶ ನಿಷೇಧವನ್ನ ಮಾಡಲಾಗಿರ್ತದೆ. ದಯವಿಟ್ಟು ಭಕ್ತಾದಿಗಳು ತಪ್ಸರೆ ಆ ಪಾದಧಾರೆ ಇನ್ನಿತರ ಪುಣ್ಯಕ್ಷೇತ್ರಗಳಿಗೆ ಪ್ರವೇಶವನ್ನ ಮಾಡತಕ್ಕದ್ದಲ್ಲ. ಸೊ ಅರಣ್ಯ ಇಲಾಖೆಯವರ ಅನುಮತಿ ಇಲ್ಲದೆ ತಾವು ಯಾವುದೇ ಕಾರಣಕ್ಕೂ ಆ ಏನೋ ಈ ಒಂದು ದಟ್ಟ ಅರಣ್ಯದ ಒಳಭಾಗದಲ್ಲಿರ್ತಕ್ಕಂಥ ಎಪ್ಪತ್ತೇಳು ಮಲೆ ಪ್ರವಾಸವನ್ನ ಮಾಡತಕ್ಕದ್ದಲ್ಲ ಅಂತ ಈ ಒಂದು ಸಣ್ಣ ಸಲಹೆಯನ್ನು ಸಹ ನೀಡ್ತಾ ಇದ್ದೀನಿ. ಸೊ ಬೆಂಗಳೂರಿನಿಂದ ಆಗಮಿಸಿರ್ತಕ್ಕಂಥ ಆಟೋ ಶಂಕರ್ ಬಳಗ ಸ್ವತಂತ್ರ ಪಾಳ್ಯ, ಶ್ರೀರಾಂಪುರ ಸ್ವತಂತ್ರ ಪಾಳ್ಯದ ಆ ಒಂದು ಸ್ನೇಹ ತಂಡ ಈ ಒಂದು ಮೆದಗಾನೆ ಗ್ರಾಮಕ್ಕೆ ಆಗಮಿಸಿ ಅವರ ಒಂದು ಪುಣ್ಯದ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಸೊ ಅವರು ಗ್ರಾಮಸ್ಥರಿಗೆ ಬೇಕಾದಂತಹ ಎಲ್ಲ ರಗ್ಗುಗಳನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ ಮತ್ತು ಇನ್ನಿತರ ವಸ್ತುಗಳನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಇಂತಹ ಒಂದು ಪುಣ್ಯದ ಕಾರ್ಯವೇ ಸರಿ ಅಂತ ಹೇಳ್ಬೋದು.
ಶ್ರೀರಾಮ್ಪುರ ಸ್ವತಂತ್ರ ಪಾಳ್ಯ ಮೆದ್ಗಾನೆ.
ಎಸ್, ಆಯ್ತಪ್ಪ ತಂದೆ. ಏ ಯಾಕ್ರಪ್ಪ ಇವನು ಒಬ್ಬಂತ ಒರೆಸ್ತಾ ಇದಾರೆ? ಓ ನೀವು, ಅಯ್ಯೋ ಅಯ್ಯೋ, ಸರಿ ಸರಿ ಸರಿ. ಸೊ ಈ ಹಿಂದೆ ಇದೇ ತರಹದ ಪುಣ್ಯದ ಕಾರ್ಯವನ್ನ ನಮ್ಮ ಅನುಷಾ ಮೇಡಮ್ ಮತ್ತು ಪಲ್ಲವಿ ಮೇಡಮ್ ರವರು ಸಹ ನಿರ್ವಹಿಸಿದ್ರು. ಸೊ ಅವರ ಒಂದು ಸ್ಫೂರ್ತಿಯ ಮೇರೆಗೆ ಇಂದು ನಮ್ಮ ಮಧು ಮತ್ತು ಅವರ ಒಂದು ಸ್ನೇಹ ತಂಡ ಶ್ರೀರಾಂಪುರ ಸ್ವತಂತ್ರ ಪಾಳ್ಯದಿಂದ ಆಟೋ ಶಂಕರ್ ಬಳಗ ಆಗಮಿಸಿ ಇಂತಹ ಒಂದು ಪುಣ್ಯದ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ನಿಮ್ಮ ಹೆಸರು ಹೇಳಿ?
ಚಂದನ್.
ಚಂದನ್. ಯಾಕಪ್ಪ ಸುಸ್ತಾಯ್ತಾ
ಒಂದ್ ಬಂಡ್ಲು ಒಬ್ನೇ ಹೊತ್ಕೊ ಬಂದಿ ಅಣ್ಣ ಕೆಳಗಿಂದ.
ಕೆಳಗಿಂದ?
ಹಾ,
ಸೂಪರ್. ನೋಡಿ ನಮ್ಮ ಚಂದನ್ ರವರು ಸೊ ಪಾಪ ಒಂದು ದೊಡ್ಡ ಬಂಡ್ಲನ್ನ ಎತ್ಕೊಂಡ್ ಬರ್ತಾ ಇದಾರೆ.
ಇನ್ನು ಹಿಂದೆನೂ ಯಾರು ಇಲ್ಲ, ಮುಂದೆನೂ ಯಾರು ಇಲ್ಲ. ನೋಡಿ, ಹಿಂದೆನೂ ಯಾರು ಇಲ್ಲ, ಮುಂದೆನೂ ಯಾರು ಇಲ್ಲ.
ಹೌದೌದೌದು. ಏನ್ ಅನ್ಸ್ತಾ ಇದೆ ಬ್ರದರು?
ಏನಂತ ಬ್ರೋ, ಏನಿಲ್ಲ, ಎಲ್ಲ ನಾರ್ಮಲ್ ಏನೆ.
ಹೌದಾ?
ನಮ್ಮ ರೂಢಿ ಇದೆ ಕೆಲಸದಲ್ಲೂ.
ಕೆಲ್ಸಲ್ ರೂಢಿ ಇದೆ.
ಹಾ,
ಹ್ಮ್. ನಮ್ಮ ರೈತ ವರ್ಗಕ್ಕೆ ಸೇರಿದವ್ರು ನೀವು ಅಲ್ವಾ?
ನಾವೀಗ ಅಲ್ಯೂಮಿನಿಯಂ ಕೆಲಸಗಳು ಮಾಡ್ತಿದ್ವಿ.
ಓ, ಹಾರ್ಡ್ ವರ್ಕ್ ಇದೆ.
ಹಾ, ಅಲ್ಲ ಹತ್ತಿ ಇಳ್ದು ಹತ್ತಿ ಇಳ್ದು ರೂಢಿ ಐತೆ ಅಷ್ಟೇ.
ಹಾ, ಸರಿ ಸರಿ, Okay okay, super. So ನಮ್ ಚಂದನ್ ರವರು ಏನೋ ಮೆದಗಾನೆ ಗ್ರಾಮದ ಗ್ರಾಮಸ್ಥರಿಗೆ ಅನುಕೂಲ ಆಗ್ಲಿ ಅಂದ್ಬಿಟ್ಟು ಒಂದು ಬಂಡ್ಲು ಫುಲ್ಲು ಅವರೇ ಪಾಪ ಖುದ್ದಾಗಿ ಕೆಳಗಡೆಯಿಂದ ಒತ್ಕೊಂಡ್ ಬರ್ತಾ ಇದಾರೆ. ನಿಜಕ್ಕೂ ಬಹಳ ಸಂತೋಷ ಪಡ್ಬೇಕಾದಂತಹ ಒಂದು ವಿಚಾರ.
ಹಾಕ್ಬಿಡಿ ಅವನು.
ಹಾ, ಆಗ್ತಾ ಇದ್ದೇನಲ್ಲ ನೋಡಿ ನಮ್ಮ ಚಂದನ್, ನಮ್ಮ ಚಂದನ್ ರವರು ಸೊ ಕೆಳಗಡೆಯಿಂದ ಪಾಪ ಒತ್ಕೊಂಡ್ ಬಂದಿದ್ದಾರೆ. ಬಹಳ ಬಹಳ ನಿಜಕ್ಕೂ ಸಂತೋಷ ಆಗುತ್ತೆ. ಸೊ ಇನ್ನೂ ಮೇಲ್ಭಾಗಕ್ಕೆ ಹೋಗ್ಬೇಕು, ಇದನ್ನ ಬೋರೆ ಆದ ತಕ್ಷಣ ಊರ್ ಸಿಗುತ್ತೆ. ಆ ಬಂಧುಗಳೇ, ಈ ಹಿಂದೆ ಏನೋ ಮೆದಗಾನೆ ಗ್ರಾಮಸ್ಥರಿಗೆ ಸ್ಲಿಪ್ಪರ್ಗಳನ್ನ ತಂದು ಕೊಟ್ಟಿದ್ದೆ. ಸೊ ತಮ್ಗೆ ನೆನಪಿದೆ ಅನ್ಕೋತೀನಿ, ಸ್ಲಿಪ್ಪರ್ಗಳನ್ನ ತಂದು ವಿತರಿಸಿದ್ವಿ. ಸೊ ಹಾಗೆ ಇವತ್ತು ನಮ್ಮ ಆಟೋ ಶಂಕರ್ ಬಳಗ ಶ್ರೀರಾಂಪುರ ಸ್ವತಂತ್ರ ಪಾಳ್ಯದಿಂದ ಆಗಮಿಸಿರ್ತಕ್ಕಂಥ ಮಲೆ ಮಹದೇಶ್ವರನ ಭಕ್ತಾದಿಗಳು ಇಂದು ರಗ್ಗುಗಳನ್ನ ವಿತರಿಸುವ ಒಂದು ಪುಣ್ಯದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಭಕ್ತಾದಿಗಳು ಇಂತಹ ದಟ್ಟ ಅರಣ್ಯ ಪ್ರದೇಶದ ಒಳಭಾಗದಲ್ಲಿ ಜನಜೀವನ ನಡೀತಕ್ಕಂಥ ಇಂತಹ ಜನರಿಗೆ ತಮ್ಮ ಕೈಲಾದಂತಹ ಸಣ್ಣ ಪುಟ್ಟ ಸಹಾಯವನ್ನ ಮಾಡಿ. ಸೊ ಇಲ್ಲಿ ಯಾರ್ದು ಸಹ ಯಾವುದೇ ತರಹದ ಉದ್ದೇಶಗಳಿಲ್ಲ. ಸೊ ಇದೇ ತರಹ ವಿಡಿಯೋ ಪ್ರಸಾರ ಮಾಡ್ತಕ್ಕಂಥ ಒಂದು ಬಹಳ ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಇನ್ನೂ ಒಂದಷ್ಟು ಜನ ಇದೇ ತರಹದ ಕಾರ್ಯವನ್ನು ಮಾಡ್ಲಿ, ಸೊ ಇನ್ನೂ ಉಳಿದ ಕುಗ್ರಾಮಗಳಿಗೂ ಅನುಕೂಲ ಆಗ್ಲಿ ಅಂತ ಈ ಒಂದು ಕಾರ್ಯವನ್ನ ಮಾಡ್ತಾ ಇದೀವಿ. ಸೊ ಹಿಂದೆ ಕೊಕ್ಕೋರೆ ಗ್ರಾಮಕ್ಕೆ ನಮ್ಮ ಪಲ್ಲವಿ ಮೇಡಮ್ ರವರು ರಗ್ಗುಗಳನ್ನ ವಿತರಿಸಿದ್ರು. ಸೊ ಹಾಗೆ ಪೊನ್ನಚ್ಚಿ ಗ್ರಾಮಕ್ಕೆ ಶಾಲಾ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆ, ಹಾಗೆ ಆ ಕ್ರೀಡಾಪಟು ಸಂಬಂಧಿತ ಒಂದಷ್ಟು ವಸ್ತುಗಳನ್ನ ನಮ್ಮ ಅನುಷಾ ಮೇಡಮ್ ರವರು ವಿತರಿಸಿದ್ರು. ಶಾಲಾ ಮಕ್ಕಳಿಗೆ ಜರ್ಕಿನ್ಗಳನ್ನು ಸಹ ಅನುಷಾ ಮೇಡಮ್ ವಿತರಿಸಿದ್ರು. ಈ ತರಹದ ಒಂದು ಪುಣ್ಯದ ಕಾರ್ಯವನ್ನ ಮಾಡಿದ್ರು. ಸೊ ಅದರ ಒಂದು ಸ್ಫೂರ್ತಿಯ ಮೇರೆಗೆ ಇಂದು ಸೊ ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ತರಹದ ಒಂದು ಪುಣ್ಯದ ಕಾರ್ಯವನ್ನ ಮಾಡ್ತಾ ಇದ್ರೆ. ಅಲ್ಲೇ ಇರ್ಬೇಕು, ಆ ಕಡೆ ಈ ಕಡೆ ಹೋಗ್ಬೇಡಿ. ಕೊಟ್ಬಿಡಿ ಬ್ರದರ್, ಬೇಗ ಬೇಗ ಕೊಡಿ ಸ್ವಲ್ಪ. ಬ್ರದರ್ ಒಂದ್ ಸ್ವಲ್ಪ ಬೇಗ ಬೇಗ ಡಿಸ್ಟ್ರಿಬ್ಯೂಟ್ ಮಾಡಿ. ಚಿಕ್ಕ ಮಕ್ಳು ಕೊಡ್ಬೇಡಿಪ್ಪ, ಚಿಕ್ಕ ಮಕ್ಳು ಕೊಡ್ಬೇಡಿ. ಹ ಯಾರಿಗೆಪ್ಪ ಅಮ್ಮ? ಎರಡೆರಡು ಇಸ್ಕೊಂಬೇಡಿ, ಇನ್ನೊಂದ್ ದಿನ ಕರ್ಕ ಬರಲ್ಲ ನಾನು. ಅವೆಲ್ಲ ಏನು ಹೇಳ್ಬೇಡಿ, ನೀವು ಇಲ್ಲಿರೋರು ಇಸ್ಕೊಳ್ಳಿ ಅಷ್ಟೇ, ಅವ್ರು ನಾವು ಕೊಡ್ತೀವಿ. ಎರಡೆರಡು ಇಸ್ಕೋಬೇಡಮ್ಮ. ನಮ್ಮ Maleya Mahadeshwara ಯೂಟ್ಯೂಬ್ ಚಾನೆಲ್ ನ ಚಂದದಾರರು. ಸೊ ನಮ್ಮ ಶ್ರೀರಾಮ್ಪುರ ಶ್ರೀರಾಮ್ಪುರ ಸ್ವತಂತ್ರ ಪಾಳ್ಯ ಆಟೋ ಶಂಕರ್ ಬಳಗದ ಆ, ಮಾದೇ ಮಹದೇಶ್ವರನ ಭಕ್ತಾದಿಗಳು ಈ ಒಂದು ಮೆದಗಾನೆ ಗ್ರಾಮಕ್ಕೆ ಆಗಮಿಸಿ ಸೊ ಮೆದಗಾನೆ ಗ್ರಾಮಸ್ಥರಿಗೆ ಬೇಕಾದಂತಹ ರಗ್ಗುಗಳನ್ನ ರಗ್ಗುಗಳನ್ನ ವಿತರಿಸಿರ್ತಾರೆ. ಸೊ ನಾನು ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿ ಮಾಡ್ಕೊಳ್ತೀನಿ. ಏನು ಚಳಿಗಾಲ ಅಂದ್ರೆ ಆ, ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳಲ್ಲಿ ಇಲ್ಲಿ ಯಥೇಚ್ಛವಾದ ಚಳಿ ಇರ್ತದೆ. ಸೊ ಜನ ಚಳಿಯಿಂದ ತುಂಬಾ ನರಳುತ್ತಾ ಇರ್ತಾರೆ. ಅಂತಹ ಒಂದು ಪರಿಸ್ಥಿತಿ ಈ ಒಂದು ಗ್ರಾಮ ಮತ್ತು ಇನ್ನು ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಪರ್ಸಲ್ನಾಥ, ದೊಡ್ಡಾನೆ, ಹಾಗೆ ತೋಕೆರೆ, ಕೊಕ್ಬೋರೆ ನೋಡಿ ಈ ತರ ಗ್ರಾಮಗಳಲ್ಲಿ ಜನಜೀವನ ನಡೀತದೆ. ಭಕ್ತಾದಿಗಳು ದಯವಿಟ್ಟು ಮುಂದಿನ ದಿವಸ ಏನೋ ನಮ್ಮ ಮಧು ಮತ್ತು ಅವರ ಒಂದು ಸ್ನೇಹ ತಂಡ ಇಂತಹ ಒಂದು ಪುಣ್ಯದ ಕಾರ್ಯವನ್ನು ನಿರ್ವಹಿಸಿರ್ತಾರೆ. ಸೊ ಅದೇ ತರಹ ತಾವು ಸಹ ಮಾಡಿ ಅಂತ ಈ ಒಂದು ವಿಡಿಯೋ ಮೂಲಕ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ನಮ್ಮ ಮೆದಗಾನೆ ಗ್ರಾಮದ ಗ್ರಾಮಸ್ಥರು ಎಲ್ಲರಿಗೂ ಸಹ ಎಲ್ಲರಿಗೂ ಸಹ ಏನಿ ಒಂದು ರಗ್ಗುಗಳನ್ನು ವಿತರಿಸಿ ಪುಣ್ಯದ ಕಾರ್ಯವನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಾರೆ. ಸೊ ಭಕ್ತಾದಿಗಳು ತಾವು ಸಹ ಮುಂದಿನ ದಿವಸ ಇಂತಹ ಕಾರ್ಯವನ್ನ ಮಾಡಿ. ಬಹಳ ವಿಶೇಷ ಏನಪ್ಪಾ ಅಂದ್ರೆ ಏನೋ ಈ ಒಂದು ಮೆದಗಾನೆ ಗ್ರಾಮ ಮತ್ತು ಇನ್ನಿತರ ಕುಗ್ರಾಮಗಳು ಎಲ್ಲೆಲ್ಲಿದೆ, ಸೊ ಈ ಒಂದು ಗ್ರಾಮಸ್ಥರಿಗೆ ಅವಶ್ಯಕ ಏನೆಲ್ಲ ಅವಶ್ಯಕ ರಗ್ಗುಗಳು ಇರ್ಬೋದು, ಸೊ ಒಂದು ಚಾರ್ಜಿಂಗ್ ಲೈಟು ಮತ್ತು ಏನ್ ಸೋಲಾರ್ ಲೈಟ್ಗಳು ಮತ್ತು ಅವ್ರಿಗೆ ಬೇಕಾದಂತಹ ಪಾದರಕ್ಷೆ, ಅವ್ರಿಗೆ ಆ ಇನ್ನಿತರ ತಮ್ಮ ಕೈಲಾದಂತಹ ಯಾವೆಲ್ಲ ಅವಶ್ಯಕತೆ ಇದೆ, ದಯವಿಟ್ಟು ನನ್ನ ದೂರವಾಣಿ ಸಂಖ್ಯೆ ಕರೆ ಮಾಡಿ. ಸೊ ತಮ್ಗೆ ಆ, ಒಂದು ಸಲಹೆಗಳನ್ನ ನೀಡ್ತೀನಿ, ಒಂದು ಮಾಹಿತಿಯನ್ನ ನೀಡ್ತೀನಿ. ದಯಮಾಡಿ ಆ, ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಆ, ಕುಗ್ರಾಮದ ಜನತೆಗೆ ಈ ತರಹದ ಒಂದು ಪುಣ್ಯದ ಕಾರ್ಯವನ್ನ ಮಾಡಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ಮಧು ಮತ್ತು ಅವರ ಒಂದು ಸ್ನೇಹ ತಂಡ ಶ್ರೀರಾಮ್ಪುರ ಸ್ವತಂತ್ರ ಪಾಳ್ಯ ಆ ಆಟೋ ಶಂಕರ್ ಬಳಗ ಏನು ಈ ಒಂದು ತಂಡಕ್ಕೆ ನಮ್ಮ maleya mahadeshwara ಯೂಟ್ಯೂಬ್ ಚಾನೆಲ್ ವತಿಯಿಂದ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ವತಿಯಿಂದ ಹಾಗೂ ಮೆದಗಾನೆ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀವಿ.
ಹಂಗೆ ಒಂದು ಫೋಟೋ ತೆಗ್ದಿದ್ದೆ.